ಮಾಗಡಿ ತಾಲೂಕಿನ ಭಂಟರಗುಪ್ಪೆ, ಭಂಟರಕುಪ್ಪೆ ಕಾಲೋನಿ, ತೊರೆಚನಹಳ್ಳಿ, ತೊರೆ ರಾಂಪುರ ಗ್ರಾಮಗಳನ್ನು ಮಾಗಡಿ ತಾಲೂಕಿಗೆ ಸೇರಿಸುವಂತೆ ಒತ್ತಾಯಿಸಿ ಬೆಳಗುಂಬ ಗ್ರಾಮ ಪಂಚಾಯಿತಿ ಮುಂಭಾಗ ಗ್ರಾಮ ಪಂಚಾಯಿತಿ ಸದಸ್ಯರು ಇದೇ ವೇಳೆ ಒತ್ತಾಯಿಸಿದರು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ಎಚ್ ಶಿವಕುಮಾರ್ ಮಾತನಾಡಿ, ಭಂಟರಕುಪ್ಪೆ ಬ್ಲಾಕ್ ವ್ಯಾಪ್ತಿಗೆ ಬರುವ ಭಂಟರಗುಪ್ಪೆ, ಭಂಟರಗುಪ್ಪೆ ಕಾಲೋನಿ, ತೊರೆಚನಹಳ್ಳಿ, ತೊರೆರಾಂಪುರ ಗ್ರಾಮಗಳು ಈ ಗ್ರಾಮಗಳಿಂದ ನೆಲಮಂಗಲಕ್ಕೆ ಸುಮಾರು ಸುಮಾರು ಇಪ್ಪ ಮೂವತ್ತೆರಡು ಕಿಲೋಮೀಟರ್ ದೂರವಿದೆ. ಮಾಗಡಿಗೆ ಎಂಟು ಕಿಲೋಮೀಟರ್ ಇರುವುದರಿಂದ ಮಾಗಡಿ ತಾಲೂಕಿಗೆ ಸೇರಿಸಬೇಕು. ಈ ಗ್ರಾಮಗಳು ಬೆಳಗುಂಬ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವುದು ಸೇರುವುದರಿಂದ ಕಸಬಾ ಹೋಬಳಿಗೆ ಉಳಿಸಿಕೊಳ್ಳಬೇಕು. ಈ ಬಗ್ಗೆ ಉಪ ವಿಭಾಗಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಬೆಳಗುಂಬ ಗ್ರಾಮ ಪಂಚಾಯಿತಿಯಿಂದ ರಿಸರ್ವೇಷನ್ ಮಾಡಿ ಲಿಖಿತ ಮೂಲಕ ಪತ್ರ ಬರೆಯುವುದಾಗಿ ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲ ಸೇರಿ ಗ್ರಾಮ ಪಂಚಾಯಿತಿಯಲ್ಲಿ ರಿಸರ್ವೇಷನ್ ಮಾಡಿ ನೀಡಲಾಗುವುದು ಎಂದು ತಿಳಿಸಿದರು. ಭಂಟರಗುಪ್ಪೆ, ಭಂಟರಗುಪ್ಪೆ ಕಾಲೋನಿ, ತೊರೆಚನಹಳ್ಳಿ, ತೊರೆರಾಂಪುರ ಗ್ರಾಮಗಳ ವ್ಯಾಪ್ತಿಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಮತದಾರರಿರುವ ಈ ಗ್ರಾಮಗಳು ಸೋಲೂರು ಹೋಬಳಿ, ನೆಲಮಂಗಲ ವಿಧಾನಸಭೆ, ಚಿಕ್ಕಬಳ್ಳಾಪುರ ಲೋಕಸಭೆ, ಮಾಗಡಿ ತಾಲೂಕಿನ ಮಾಡಬಾಳ್ ಜಿಲ್ಲಾ ಪಂಚಾಯಿತಿಗೆ ಹಾಗೂ ತಾಲೂಕು ಪಂಚಾಯಿತಿಗೆ ಅರ್ತಿ, ಗ್ರಾಮ ಪಂಚಾಯಿತಿಗೆ ಬೆಳಗುಂಬಕ್ಕೆ ಸೇರ್ಪಡಿಸಿಕೊಂಡು ನಮಗೆ ವಿಚಿತ್ರವಾಗಿದೆ. ನಮ್ಮ ಗ್ರಾಮಗಳು ಮಾಗಡಿ ತಾಲೂಕಿಗೆ ಸೇರ್ಪಡಿಸಬೇಕು, ಇಲ್ಲದಿದ್ದರೆ ಮುಂಬರುವ ಚುನಾವಣೆಗಳನ್ನು ಬಹಿಷ್ಕರಿಸುವುದಾಗಿ ಇದೇ ವೇಳೆ ಎಚ್ಚರಿಕೆ ನೀಡಿ ಆಕ್ರೋಶ ವ್ಯಕ್ತಪಡಿಸಿದರು. ಭಂಟರಗುಪ್ಪೆ ಗ್ರಾಮದ ಮುಖಂಡ ಕೃಷ್ಣಪ್ಪ ಮಾತನಾಡಿ, ಭಂಟರಗುಪ್ಪೆ ಬ್ಲಾಕ್ ವ್ಯಾಪ್ತಿಯ ನಾಲ್ಕು ಗ್ರಾಮಗಳು ಹಾಗೂ ಯಾಗನಹಳ್ಳಿ, ಅರಿಶಿನಕುಂಟೆ ಗ್ರಾಮಗಳನ್ನು ಮಾಗಡಿ ತಾಲೂಕಿಗೆ ಸೇರಿಸುವಂತೆ ನೆಲಮಂಗಲ ಶಾಸಕ ಶ್ರೀನಿವಾಸ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದಾರೆ. ಇದು ಭರವಸೆ ಆಗಬಾರದು, ಅನುಷ್ಠಾನಗೊಳ್ಳಬೇಕು. ಈ ಗ್ರಾಮಗಳನ್ನು ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡಿದರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ, ದೇವನಹಳ್ಳಿ ಪೊಲೀಸ್ ಠಾಣೆಗೆ, ತಾವರೆಕೆರೆ ಹಾಗೂ ವಿಎಸ್ಎಸ್ಎನ್ ಸಂಘಗಳಿಗೆ ಮೂವಟ್ಗನಹಳ್ಳಿ ಗ್ರಾಮಗಳಿಗೆ ತೆರಳುವಂತಾಗುತ್ತದೆ. ಇಂತಹ ಅವೈಜ್ಞಾನಿಕ ಗ್ರಾಮಗಳ ಸೇರ್ಪಡೆ ಬಿಟ್ಟು ಮಾಗಡಿ ತಾಲೂಕಿಗೆ ಸೇರಿಸಿದರೆ ಎಲ್ಲ ಗ್ರಾಮಗಳ ಜನರಿಗೆ ಅನುಕೂಲವಾಗುತ್ತದೆ ಎಂದು ಇದೇ ವೇಳೆ ಮನವಿ ಮಾಡಿದರು. ಇದೇ ವೇಳೆ ಎಲ್ಐಸಿ ಗಂಗಾಧರ್ ಮಾತನಾಡಿ, ಶಾಸಕ ಎಸ್ ಸಿ ಬಾಲಕೃಷ್ಣ ಅವರು ಮಾಗಡಿಗೆ ಸೇರಿಸುತ್ತೇವೆ ಎನ್ನುತ್ತಾರೆ. ನೆಲಮಂಗಲ ಶಾಸಕ ಶ್ರೀನಿವಾಸ್ ನೆಲಮಂಗಲಕ್ಕೆ ಈಗಾಗಲೇ ಸೇರಿಸಲಾಗಿದೆ ಎಂದು ದ್ವಂದ್ವ ನಿಲುವುಗಳ ಹೇಳಿಕೆ ನೀಡಿದ್ದಾರೆ. ಇದರಿಂದ ಗ್ರಾಮಗಳ ಜನರಲ್ಲಿ ಯಾರ ಮಾತು ನಿಜ ಎಂಬ ಪ್ರಶ್ನೆ ಮೂಡಿದೆ ಎಂದು ಇದೇ ವೇಳೆ ಆರೋಪಿಸಿದರು. ಮುಖಂಡರಾದ ನಾಗೇಂದ್ರ, ಕೃಷ್ಣಪ್ಪ, ನರಸೇಗೌಡ, ನರಸಿಂಹಯ್ಯ, ಪಾಪಣ್ಣ, ಗೋವಿಂದರಾಜ್, ವಿಜಯ್, ನರಸಯ್ಯ, ಪಾಪಣ್ಣ, ನಾಗೇಶ್, ನಾರಾಯಣ್, ಗಂಗಾಧರಯ್ಯ ಸೇರಿದಂತೆ ಅನೇಕ ಮಂದಿ ಇದೇ ವೇಳೆ ಉಪಸ್ಥಿತರಿದ್ದರು.
ನಾನು ತೊರೆಚನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು, ಬೆಳಗುಂಬ ಗ್ರಾಮ ಪಂಚಾಯತಿ. ನಮ್ಮದು ಸೋಲೂರು ಹೋಬಳಿ. ನಮ್ಮದು ಸೋಲೂರು ಹೋಬಳಿನ ನೆಲಮಂಗಲ ತಾಲೂಕಿಗೆ ಸೇರ್ ಸೇರ್ಪಡೆ ಮಾಡೋಕ್ಕೆ ಹೋಯ್ತವ್ರೆ ಅವರು. ನೆಲಮಂಗಲ ಸೋಲೂರು ಹೋಬಳಿ ನೆಲಮಂಗಲ ಸೇರಿಸ್ಕೊಳ್ಳಿ, ಇಲ್ಲ ಅಂತ ಹೇಳಲಿಲ್ಲ. ಆದರೆ ನಮ್ಮ ಬ್ಲಾಕ್ ಐತಲ್ಲ ಭಂಟರಕುಪ್ಪೆ ಬ್ಲಾಕು, ನಮ್ಮ ನಾಲ್ಕು ಹಳ್ಳಿಗಳು ಭಂಟರಕುಪ್ಪೆ, ತೊರೆಚನಹಳ್ಳಿ, ತೊರೆರಾಂಪುರ, ಭಂಟರಕುಪ್ಪೆ ಕಾಲೋನಿ, ಇವು ನಮಗೆ ಮಾಗಡಿಗೆ ಎಂಟು ಕಿಲೋಮೀಟ್ರ್ ಆಗಿರೋದ್ರಿಂದ ಭಾರಿ ತುಂಬ ಹತ್ರ. ನಮಗೆ ನೆಲಮಂಗಲ ಭಾರಿ ದೂರ, ಮೂವತ್ತು ಮೂವತ್ತೆರಡು ಕಿಲೋಮೀಟ್ರ್ ಆಗ್ತದೆ. ಆದ್ದರಿಂದ ನಮ್ಮ ಈ ನಾಲ್ಕು ಹಳ್ಳಿ ಒಂದು ಬ್ಲಾಕು, ಅದರೊಳಗೂ ಬೆಳಗುಂಬ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ ಅದು.
ಹ್ಞೂ ಮೊಬೈಲ್ ಹ್ಞೂ
ಬೆಳಗುಂಬ ಗ್ರಾಮ ಪಂಚಾಯತಿ ಬೆಳಗುಂಬ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ. ಹಂಗಾಗಿ ನಮ್ಮನ್ನು ಮಾಗಡಿ ತಾಲೂಕು ಕಸ್ಬಾ ಹೋಬಳಿಗೆ ಉಳಿಸ್ಕೊಟ್ರೆ ಒಳ್ಳೇದಾಯ್ತದೆ. ಆದ್ದರಿಂದ ನಾವು ನಿನ್ನೆ ಮಾಡಿದ್ದು ಎ ಸಿ ಅವ್ರ ಹತ್ರನೂ ಕಂಪ್ಲೇಂಟ್ ಮಾಡಿದ್ದೀವಿ. ನಿನ್ನೆ ಸೋಲೂರು ಹೋಬಳಿ ಮೀಟಿಂಗ್ ಕರೆದಾಗ ಅವರು ಲಿಖಿತ ರೂಪದಲ್ಲಿ ಕೊಡಿ ಅಂತ ಹೇಳವ್ರೆ.
ಕೊಟ್ಟಿದ್ದೀರಾ?
ಇನ್ನೂ ಕೊಟ್ಟಿಲ್ಲ ಸರ್. ಪಂಚಾಯತಿ ರಿಜಿಲೇಷನ್ ಮಾಡಿ ಕೊಡ್ತೀವಿ.
ಹ್ಞೂ.
ಇನ್ನು ಬೆಳಗು ಪಂಚಾಯತಿ ರಿಜಿಸ್ಟ್ರೇಷನ್ ಮಾಡಿಕೊಡ್ತೀವಿ. ಹಂಗಾಗಿ ಇವತ್ತು ಪ್ರೆಸ್ ಮೀಟ್ ಕರೆದ್ಬಿಟ್ಟು ಮಾತಾಡೋದು ಅಂದ್ಬಿಟ್ಟು ಮಾಡಿದ್ದೀವಿ. ಆದ್ದರಿಂದ ನಮಗೆ ಕಸ್ಬಾ ಹೋಬಳಿಗೆ ಸೇರಿಸ್ಕೊಡ್ಬೇಕು. ಮಾಗಡಿಗೆ ನಿಯರ್ ಆಗಿರೋದ್ರಿಂದ ನಮಗೆ ಸೋಲೂರು ಹೋಬಳಿ ಕಿತ್ತ ಕಸ್ಬಾಗೆ ಕಿತ್ತಾಕೊಡ್ಲಿ.
ಯಾವ್ಯಾವ ಬ್ಲಾಕ್ ಸೇ ಬ್ಲಾಕಲ್ಲಿ ಯಾವ್ಯಾವ ಊರು ಸೇರ್ತಾವೆ ನಿಮ್ಮದು?
ಬಂಟ್ರಗುಪ್ಪೆ, ತೊರೆಚನಹಳ್ಳಿ, ತೊರೆರಾಂಪುರ, ಭಂಟರಗುಪ್ಪೆ ಕಾಲೋನಿ, ಇಷ್ಟು ಸಾವಿರ ಚಿಲ್ಲರೆ ಓಟು, ಸಾವಿರದ ನೂರು
ಹ್ಞೂ, ಎಷ್ಟು ಓಟವೆ? ಹ್ಞೂ.
ಸರ್, ಈ ಹಿಂದೆ ಎಲ್ಲಿಗೆ ಸೇರಿದ್ದು ಸರ್ ಇದು ಈಗ?
ಓಟ. ಈಗ ಇದು ಸೋಲೂರು ಹೋಬಳಿ, ನೆಲಮಂಗಲ ವಿಧಾನಸಭೆ, ಚಿಕ್ಕಬಳ್ಳಾಪುರ ಲೋಕಸಭೆ, ಮತ್ತು ಜಿಲ್ಲಾ ಪಂಚಾಯತಿ ಬಂದು ಮಾಡಬಳ್ಳು, ತಾಲೂಕ್ ಪಂಚಾಯತಿ ಬಂದು ಹರ್ತಿ, ಗ್ರಾಮ ಪಂಚಾಯತಿ ಬಂದು ಬೆಳಗುಂಬ.
ಹಾಂ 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 ಹ್ಞೂ
ನಮ್ಮನ್ನು ವಿಚಿತ್ರ ಮಾಡಾಕ್ಬಿಟ್ಟವ್ರೆ. ಆದ್ರಿಂದ ನಮಗೆ ಮಾಗಡಿ ನಿಯರ್ ಇರೋದ್ರಿಂದ ಬೆಳಗುಂಬ ಗ್ರಾಮ ಪಂಚಾಯತಿಗೆ ಸೇರಿಸಿ ಕಸ್ಬಾ ಹೋಬಳಿಗೆ ನಮಗೆ ಮಾಡಿಕೊಟ್ರೆ ಉತ್ತಮ. ಇದರಿಂದ ನಮ್ಮ ಇದು ಇಷ್ಟೇ ನಮ್ದು ಅಬ್ಜೆಕ್ಷನ್, ಇನ್ನೇನಿಲ್ಲ.
ಓಕೆ
ತುಂಬ ಹತ್ರ ಸರ್ಕಾರಕ್ಕೂ ಕೂಡ ಮಾಡ್ತೀವಿ, ಎಲ್ಲರಿಗೂ ಮಾಡ್ತೀವಿ ನಾವು ಮನವಿನ.
ಹ್ಞೂ.
ಸೊ ಚಿಂತನೆ ಮಾಡಿರೋದೇ ಸರ್ಕಾರ.
ಆಯ್ತಾ?
ಆದ್ದರಿಂದ ನಮಗೆ ಭಾಳ ಅನಾನುಕೂಲ ಆಯ್ತದೆ.
ಹ್ಞೂ.
ಸೋಲೂರು ಹೋಬಳಿ ಆ ಕಡೆ ಸೇರಿಸೋದ್ರಿಂದ ನಮ್ಮ ನಮ್ಮ ಬ್ಲಾಕ ಭಾಳ ಅನಾನುಕೂಲ ಆಯ್ತದೆ. ಈಗಲೇ ಅನಾನುಕೂಲದಲ್ಲಿ ಇದ್ದೀವಿ, ಇನ್ನೂ ಅನಾನುಕೂಲ ಆಗುತ್ತದೆ.
ಹ್ಞೂ.
ಆದ್ದರಿಂದ ನಾವು ನಮ್ಮನ್ನು ಇಲ್ಲ ಈ ಕಡೆ ಬ್ಲಾಕಿಗೆ ಉಳಿಸ್ಕೊಟ್ಟು ನಮ್ಮ ಬೆಳಗುಂಬ ಗ್ರಾಮ ಪಂಚಾಯತಿಗೆ ಪೂರ್ವವಾಗಿ ಪೂರಕವಾಗಿ ಎಲ್ಲ ವಿಧಾನಸಭೆ ಎಲ್ಲ ಚೇಂಜ್ ಮಾಡಿಕೊಟ್ಬಿಟ್ರೆ ನಮಗೆ ಅನುಕೂಲ.
ಎಲ್ಲ ಒಂದೇ ಒಂದೇ ಮಾಗಡಿಗೆ ಸೇರಲಿ.
ಹಾಂ, ಮಾಗಡಿಗೆ ಸೇರ್ಕೊಟ್ಬಿಟ್ರೆ ಉತ್ತಮವಾದ ಕೆಲಸ.
ಓಕೆ ಸರ್, ಮಾತಾಡಿ.
ಏ, ಹೆಸರುಗಳು ಹೇಳಿ ಎಲ್ಲ ಯಾರು.
ಕೃಷ್ಣಪ್ಪ ಅಂತ ಭಂಟರಕುಪ್ಪೆ. ನಾವು ಇದೇ ಪಂಚಾಯಿತಿ. ನಮಗೆ ನೆಲಮಂಗಲ ತಾಲೂಕು ಇರೋದ್ರಿಂದ ನಮಗೆ ಬೇಡ, ಮಾಗಡಿ ತಾಲೂಕೆ ಉಳಿಸ್ಕೊಡಿ ಅಂತೇಳಿ ನಿನ್ನೆ ಎ ಸಿರಿಗೆ ಮನವಿ ಮಾಡಿದ್ದೀವಿ, ಶಾಸಕರಿಗೂ ಮನವಿ ಮಾಡಿದ್ದೀವಿ. ಅವರು ಕೂಡ ಹೇಳಿದ್ದಾರೆ ಬಂಟ್ರಗುಪ್ಪೆನ ಮಾಗಡಿಗೆ ಬಿಡಿ ಅಂತ, ಮ ಯಾಗ್ನಳ್ಳಿ ಒಂದು ಮಾಗಡಿಗೆ ಬಿಡಿ, ಕುದು ಅಶ್ನುಗುಂಟೆ ಒಂದು ಮಾಗಡಿಗೆ ಬಿಡಿ ಅಂತ ಹೇಳಿದ್ದಾರೆ. ದಯಮಾಡಿ ನಾವು ಅದಕ್ಕೋಸ್ಕರ ನಮ್ಮ ಪಂಚಾಯಿತಿ ಕಸ್ಬಕ್ಕೆ ಉಳ್ಕೊಳ್ಳಿ. ನಾವು ಇಲ್ಲೇ ಮಾಗಡಿಗೆ ಎಂಟು ಕಿಲೋಮೀಟ್ರಿಂದ ನಮ್ಗೆ ನೆಲಮಂಗಲ ತಾಲೂಕು ಆದರೆ ಡಿ ಸಿ ಆಫೀಸ್ ಬಂದು ತುಂಬ ದೇವನಹಳ್ಳಿ ಅಂತ ಹೇಳ್ತಾರೆ, ಹಂಗಾಗಿ ತುಂಬ ದೂರ ಆಗ್ತದೆ. ಪೊಲೀಸ್ ಸ್ಟೇಷನ್ ಬಂದು ತಾವರೆಕೆರೆ, ವಿ ಎಸ್ ಎಸ್ ಎನ್ ಬಂದು ಮೋಟ್ಕನಹಳ್ಳಿ, ಎಂ ಪಿ ಬಂದು ಚಿಕ್ಕಬಳ್ಳಾಪುರ, ವಿಧಾನಸಭಾ ನೆಲಮಂಗಲ, ಪಂಚಾಯಿತಿ ಬೆಳಗುಂಬ, ಈ ಥರ ಎಲ್ಲ ಅನಾನುಕೂಲ ತುಂಬ. ಆಮೇಲೆ ಎಲ್ಲದರಲ್ಲೂ ತೊಂದರೆ. ಹಾಗಾಗಿ ನಮಗೆ ಮಾಗಡಿ ಎಂಟು ಕಿಲೋಮೀಟ್ರ್ ಇರೋದ್ರಿಂದ ನಮಗೆ ಮಾಗಡಿಗೆ ಉಳಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ಮನವಿ, ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀವಿ.